ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ರಾಯರಿದ್ದಾರೆ ಅಂತ ನಾವು ನಂಬಬೇಕು ಅಷ್ಟೇ. ಒಂದು ನಂಬಿಕೆ ಇಟ್ಬಿಟ್ರೆ ರಾಯರು ನಮ್ಮ ಕಷ್ಟನೆಲ್ಲ ದೂರ ಮಾಡೇ ಮಾಡ್ತಾರೆ. ಬೆಟ್ಟದಂಥ ಕಷ್ಟ ಬಂದರೂ ಸಹ ಮಂಜಿನಾಗೆ ನಮ್ಮ ಕಷ್ಟನೆಲ್ಲ ಎದುರಿಸ್ತಾರೆ ರಾಯರು. ಈಗ ರಾಯರು ಮಠಕ್ಕೆ ಹೋಗಬೇಕು, ರಾಯರು ಪೂಜೆ ಮಾಡಬೇಕು, ರಾಯರಿಗೆ ಒಂದು ಸೇವೆ ಮಾಡಬೇಕು ಅಂದರೆ ಸುಮಾರು ಜನ ಕೆಲವೊಬ್ಬರು ಕೆಲವು ಮಾತುಗಳನ್ನ ಹೇಳ್ತಾರೆ ಅಲ್ಲ. ಈಗ ರಾಯರ ಮಠಕ್ಕೆ ಹೋಗ್ತಾ ಇದ್ದೀವಿ ಅಂತಂದರೆ ಕೆಲವರೊಬ್ಬರು ಯಾರೋ ನನಗೆ ಕಮೆಂಟ್ ಹಾಕಿದ್ರು, ನನಗೆ ರಾಯರ ಮಠಕ್ಕೆ ಹೋದರೆ ಸಾಕು ಜನಗಳು ಎಲ್ಲೋ ಮಾಟ ಮಂತ್ರ ಮಾಡಿಸೋದಕ್ಕೆ ಹೋಗ್ತಿದ್ದಾಳೆ ಅಂತ ಹೇಳ್ತಾರೆ, ಅದಕ್ಕೆ ನಾನು ರಾಯರ ಮಠಕ್ಕೆ ಹೋಗೋದ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳ್ತೀರ. ಇಲ್ಲ, ಯಾರೋ ಅನ್ನೋದಕ್ಕೋಸ್ಕರ ನಿಮ್ಗೆ ಒಳ್ಳೆಯದಾಗೋದನ್ನು ನೀವೇಂತಕ್ಕೆ ತಪ್ಪಿಸ್ಕೋತೀರ? ಯಾರೋ ಏನೋ ಅಂತಾರೆ ಅಂತ ನೀವೇಂತಕ್ಕೆ ಅದನ್ನೆಲ್ಲ ತಲೆಗೆ ಹಾಕ್ಕೋತೀರ? ಏನಕ್ಕೆ ಯೋಚನೆ ಮಾಡ್ತೀರಾ? ಸಾವಿರ ಜನ ಸಾವಿರ ಮಾತಾಡಲಿ ಅಲ್ವಾ? ಜನ ಇರೋದೇ ಅನ್ನೋದಕ್ಕೋಸ್ಕರ. ಅನ್ನೋರ ಮನ್ಸಿಗೂ ನೀವು ಹೋಗಿ ರಾಯರೇ, ಹೋಗಿ ನೀವು ಅನುಗ್ರಹ ಮಾಡಿ, ಅವರು ನಿಮ್ಮನ್ನು ಪೂಜೆ ಮಾಡಬೇಕು, ನಿಮ್ಮ ಮಠಕ್ಕೆ ಅವರು ಬರಬೇಕು ಅಂತ ಆ ರೀತಿ ಅನುಗ್ರಹ ಮಾಡಿ ಅಂತ ಆ ರೀತಿ ನೀವು ಕೇಳ್ಕೊಳ್ಳಿ. ರಾಯರ ಹತ್ರನೇ ಕೇಳ್ಕೊಳ್ಳಿ. ಯಾರು ನನಗೆ ಮಠಕ್ಕೆ ಹೋದರೆ ಸಾಕು ಮಾಟ ಮಂತ್ರ ಮಾಡಿಸ್ತಿದ್ದಾಳೆ ಹೋಗಿ ಅಂತ ಹೇಳ್ತಾರೋ ಅಂಥವ್ರ ಮನ್ಸಿಗೂ ನೀವು ಹೋಗಿ, ಭಗವಂತ ನಾನು ನಿನ್ನ ಸೇವೆ ಮಾಡೋದಕ್ಕೆ ನಾನು ಬರ್ತಾಯಿದ್ದೀನಿ, ಆದರೆ ಜನಗಳು ಈ ಥರ ಕೆಟ್ಟ ರೀತಿಯಲ್ಲಿ ಮಾತಾಡ್ತಾರೆ ಭಗವಂತ, ಅಂಥವ್ರನ್ನೆಲ್ಲ ನೀವೇ ನೋಡ್ಕೊಳ್ಳಿ, ಅಂಥವ್ರಿಗೂ ಸಹ ನೀವು ಅನುಗ್ರಹ ಮಾಡಿ. ಅವರು ಯಾವಾಗಲೂ ಅಷ್ಟೇ ವಾರ ವಾರ ಮಠಕ್ಕೆ ಬರಬೇಕು, ನೀನು ಸೇವೆ ಮಾಡಬೇಕು, ಮನೆಯಲ್ಲಿ ಪೂಜೆ ಮಾಡಬೇಕು, ಆ ರೀತಿ ಅನುಗ್ರಹ ಮಾಡಿ ಅಂತ ಈ ಥರ ಕೇಳ್ಕೊಳ್ಳಿ. ನೀವು ಅನ್ನೋರು ಸಾವಿರ ಜನ ಅನ್ನಲಿ, ಅವ್ರು ಅಂತಾರೆ ಅಂತ ಅಂದ್ಬಿಟ್ಟು ನೀವು ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾರೋ ಅಂತಾರೆ ಅಂತ ಮಠಕ್ಕೆ ಹೋಗೋದು ಸಹ ನಿಲ್ಸೋದಕ್ಕೆ ಹೋಗಬೇಡಿ. ಏಕೆಂದರೆ ನಿಮ್ಮ ಕಷ್ಟ ನಿಮ್ಮ ನಷ್ಟ ಎಲ್ಲ ದೂರ ಆಗಲಿ ಅಂತ ತಾನೇ ನೀವು ರಾಯರ ಮಠಕ್ಕೆ ಹೋಗೋದು. ಅವ್ರಿಗೋಸ್ಕರ ಏನು ಹೋಗೋದಿಲ್ವಲ್ಲ. ಅವ್ರೇನೋ ಅಂತಾರೆ ಅಂತಂದ್ಬಿಟ್ಟು ನೀವು ಮಠಕ್ಕೆ ಹೋಗ್ದಿರ ನಿಲ್ಲಿಸಿದ್ರೆ ತಪ್ಪು ನಿಮ್ಮದೇ ಆಗುತ್ತೆ, ಲಾಸ್ ನಿಮಗೆ ಆಗುತ್ತೆ ಅಲ್ವಾ? ದೇವ್ರು ಇದನ್ನೆಲ್ಲ ನೋಡ್ತಾರೆ ರಾಯರು. ಯಾರೋ ಏನೋ ಅಂತಾರೆ ಅಂತ ನಾನು ಮಠಕ್ಕೆ ಬರೋದು ನಿಲ್ಲಿಸಿದ್ಯಲ್ಲ ನೀನು ಅಂತ ರಾಯರು ಇದನ್ನು ಸಹ ಯೋಚನೆ ಮಾಡಿ ನೋಡ್ತಿರ್ತಾರೆ ಅಲ್ವಾ? ನೀವು ಅನ್ನೋರ ಮಾತಿಗೆಲ್ಲ ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಕೆಲಸ ಏನಿದೆಯೋ ಅದನ್ನು ಮಾಡ್ತಾ ಹೋಗಿ. ನೋಡಿ, ರಾಯರು ಮಠಕ್ಕೆ ಹೋಗ್ತಾರೆ ಅನ್ನೋದೊಂದೇ ತಪ್ಪು ಕಂಡುಹಿಡಿಯಲ್ಲ ಜನ ಅಲ್ವಾ? ಜೀವನದಲ್ಲಿ ನಾವು ಮಾಡೋ ಕೆಲಸದಲ್ಲೆಲ್ಲ ತಪ್ಪು ಕಂಡಿಡ್ತಾ ಹೋಗ್ತಾರೆ. ನಮ್ಮ ಮನೆಗಳಲ್ಲೇ ಆಗಿರ್ಬೋದು, ಇಲ್ಲ ಹೊರಗಡೆ ಜನ ಆಗಿರ್ಬೋದು, ಇಲ್ಲ ಸಂಬಂಧಿಕರೇ ಆಗಿರ್ಬೋದು, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾತಾಡ್ತಾರೆ. ಈಗ ನಾವು ಕೆಳಗಡೆ ಬಿದ್ದಿದ್ದೀವಿ ಅಂದರೆ ಅದಕ್ಕೂ ಸಾವಿರ ಜನ ಮಾತಾಡ್ತಾರೆ. ಇವ್ರ ಕರ್ಮ ಹೀಗಿದೆಯಪ್ಪ, ಅದಕ್ಕೆ ಇವರು ಈ ರೀತಿ ಇದ್ದಾರೆ, ಬೇರೆಯವ್ರ ಹತ್ರ ತಿರಿಯೋ ಸ್ಥಿತಿ ಕೊಟ್ಟುಬಿಟ್ಟಿದ್ದಾನೆ ಭಗವಂತ, ಅವ್ರ ಪಾಪ ಕರ್ಮಕ್ಕೆ ಸರಿಯಾದ ಫಲ ಕೊಟ್ಟಿದ್ದಾನೆ ದೇವರು ಅಂತ ಆ ರೀತಿಯೂ ಮಾತಾಡ್ತಾರೆ. ಇನ್ನು ಚೆನ್ನಾಗಿದ್ವಿ ಅಂತ ಅನ್ನೋದಾಯಿತು ಅಂತಂದರೆ ಅವ್ರಿಗೂ ಸಹ ಸಾವಿರ ಮಾತಾಡ್ತಾರೆ. ಅಯ್ಯೋ, ಇವರು ನ್ಯಾಯವಾಗಿ ಎಲ್ಲಿ ಸಂಪಾದನೆ ಮಾಡಿದ್ದಾರೆ, ಯಾರ ತಲೆ ಮೇಲೆ ಕೈ ಇಟ್ಟಿದ್ದಾರೋ, ಯಾರಿಗೇನು ಮೋಸ ಮಾಡಿದ್ದಾರೋ, ಯಾರ್ದನ್ನ ಎಲ್ಲಿ ಕದ್ಕೊಂಬಂದಿದ್ದಾರೋ ಅಂತ ಈ ರೀತಿಯೂ ಸಹ ಯೋಚನೆ ಮಾಡ್ತಾರೆ. ಅವರು ನ್ಯಾಯ ರೀತಿಯಲ್ಲಿ ಸಂಪಾದನೆ ಮಾಡಿಲ್ಲ, ಅದಕ್ಕೆ ಮುಂದೆ ಬಂದಿದ್ದಾರೆ ಅಂತ ಈ ರೀತಿ ಮಾತಾಡ್ತಾರೆ. ಚೆನ್ನಾಗಿದ್ದರೂ ಈ ಥರ ಮಾತಾಡ್ತಾರೆ, ಚೆನ್ನಾಗಿಲ್ಲ ಅಂದರೆ ಆ ರೀತಿ ಮಾತಾಡ್ತಾರೆ. ಮಾತಾಡೋ ಜನಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊತಾ ಕೂತ್ಕೊಂಡ್ರೆ ಜೀವನ ಅನ್ನೋದು ಮಾಡೋಕ್ಕಾಗೋದಿಲ್ಲ ಅಲ್ವಾ? ನಾವು ನಡೆಯೋ ದಾರಿನಲ್ಲಿ ಕಲ್ಲು ಮುಳ್ಳು ಬೆಟ್ಟ ಗುಡ್ಡ ಏನೇನೆಲ್ಲ ಬರುತ್ತೆ, ಅದನ್ನೆಲ್ಲ ದಾಟ್ಕೊಂಡು ನಾವು ಹೋಗ್ಬೇಕಲ್ವ ನಾವು? ಈಗ ನಮ್ಮ ಜೀವನ ಮಾಡಬೇಕಾದ್ರೆ ಕೆಲವು ಜನ ಈ ಥರ ಇರ್ತಾರೆ ಅಂದರೆ ನಮಗೆ ನಡೆಯೋ ದಾರೀಲಿ ಕಲ್ಲು ಮುಳ್ಳು ಸಿಕ್ಕಿದಾಗೆ ನಾವು ಜೀವನ ಮಾಡ್ತಾಯಿದ್ದೀವಿ ಜೀವನದಲ್ಲಿ ಅಂತಂದರೆ ಇವರೆಲ್ಲ ಅಡ್ಡ ಬಂದೇ ಬರ್ತಾರೆ, ಅಡ್ಡ ಮಾತು ಮಾತಾಡೇ ಮಾತಾಡ್ತಾರೆ. ಜನ ಆಡೋ ಮಾತಿಗೆಲ್ಲ ನೀವು ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಕೆಲಸ ಏನಿದೆಯೋ, ನಿಮ್ಮ ಪ್ರಯತ್ನ ಏನಿದೆಯೋ ಅದನ್ನು ಒಳ್ಳೆ ರೀತಿಯಲ್ಲಿ ಮಾಡ್ತಾ ಹೋಗಿ. ಹೌದಪ್ಪ, ರಾಯರ ಮಠಕ್ಕೆ ಹೋಗಿ ನಾನು ಮಾಟ ಮಂತ್ರ ಮಾಡಿಸ್ತಾ ಇದ್ದೀನಿ, ನೀವು ಅದೇ ರೀತಿ ಅಂದ್ಕೊಳ್ಳಿ. ನೀವು ರಾಯರೇ ನೀವೇ ನೋಡ್ಕೊಳ್ಳಿ, ನಾನು ನಿನ್ನ ಸೇವೆ ಮಾಡೋದಕ್ಕೆ ನಾನು ಬರ್ತಾಯಿದ್ದೀನಿ ತಂದೆ, ಆದರೆ ಕೆಲವು ಜನ ಈ ಥರ ಮಾತಾಡ್ತಾರಲ್ಲ, ನೀವೇ ನೋಡ್ಕೊಳ್ಳಿ ಭಗವಂತ ಅಂತ ರಾಯರಿಗೆ ಹೇಳ್ಕೊಳ್ಳಿ. ನೀವು ರಾಯರ ಹತ್ರ ಕೂತ್ಕೊಂಡು ನೀವು ಕಣ್ಣೀರು ಮುಖಾಂತರ ಹೇಳ್ಕೊಳ್ಳಿ, ರಾಯರೇ ನೋಡ್ಕೋತಾರೆ ಅಂಥವ್ರನ್ನ ಅಲ್ವಾ? ಆ ಥರ ಮಾತಾಡೋರಿಗೆಲ್ಲ ರಾಯರು ಯಾವ ರೀತಿ ಶಿಕ್ಷೆ ಕೊಡಬೇಕು, ಅವ್ರ ಬಾಯಿನೆಲ್ಲ ಯಾವ ರೀತಿ ಮುಚ್ಚಿಸ್ಬೇಕು ಆ ರೀತಿ ಮುಚ್ಚಿಸ್ತಾರೆ ರಾಯರು. ನೀವು ಯಾರೋ ಏನೋ ಅಂತಾರೆ ಅಂತ ನೀವು ಮಠಕ್ಕೆ ಹೋಗೋದು ನಿಲ್ಸೋದಕ್ಕೆ ಹೋಗಬೇಡಿ, ಮನೆಯಲ್ಲಿ ಪೂಜೆ ಮಾಡೋದು ನಿಲ್ಸೋದಕ್ಕೆ ಹೋಗಬೇಡಿ. ನೋಡಿ, ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಇಷ್ಟ ಇಲ್ವಾ ನೀವು ಪೂಜೆ ಮಾಡೋದು, ಬೇಡ, ನಿಲ್ಲಿಸ್ಬಿಡಿ. ಏಕೆಂತಂದರೆ ಅವ್ರಿಗೆ ಕಷ್ಟ ಆಗ್ತಿದೆ ಅಂತಂದರೆ ನೀವು ಪೂಜೆ ಮಾಡೋದಕ್ಕೆ ಹೋಗಬೇಡಿ. ಅದನ್ನೆಲ್ಲ ರಾಯರು ನೋಡ್ತಾರೆ. ನನ್ನ ಪೂಜೆ ಮಾಡೋದ್ರಿಂದ ಕೆಲವು ಜನ ಇಷ್ಟಪಡ್ತಾ ಇಲ್ಲ, ಕೆಲವು ಜನಕ್ಕೆ ಬೇಜಾರಾಗ್ತಿದೆ ಅಂತ ಅಂಥವ್ರನ್ನೂ ಸಹ ರಾಯರು ನೋಡ್ಕೋತಾರೆ. ನೀವು ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡ್ಕೊಳ್ಳಿ. ನೀವು ರಾಯರ ಮಠಕ್ಕೆ ಹೋಗಿ ನೋಡಿ, ರಾಯರ ಫೋಟೋ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡೋಕ್ಕಾಗಿಲ್ಲ ಅಂತಂದರೆ ಕೈಯಲ್ಲಿ ಒಂದು ಇಡೀ ತುಳಸಿ ಇಟ್ಕೊಳ್ಳಿ. ನಿಮ್ಮ ಮನೆ ದೇವ್ರ ಮುಂದೆ ಕೂತ್ಕೊಂಡು ಕಣ್ಣು ಮುಚ್ಚಿ ಭಕ್ತಿಯಿಂದ ಐದು ನಿಮಿಷ ಬೇಡ್ಕೊಳ್ಳಿ. ಅಪ್ಪ ರಾಯರೇ, ನಿನ್ನ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡೋಣ ಅಂದರೆ ನಮ್ಮನೆ ಜನ ಒಪ್ತಿಲ್ಲ, ಈ ಥರ ಕೆಟ್ಟದಾಗಿ ಮಾತಾಡ್ತಿದ್ದಾರೆ, ಇಲ್ಲ ಹೊರ್ಗಡೆ ಜನ ಮಾತಾಡ್ತಿದ್ದಾರೆ ಅಂತ ರಾಯರ ಹತ್ರ ಈ ಥರ ನೀವು ಕೇಳ್ಕೊಳ್ಳಿ. ನೀವು ನೀವೇ ನನಗೆ ಅನುಗ್ರಹ ಮಾಡಬೇಕು, ನಾನು ಏನು ಮಾಡಬೇಕು? ನೀನು ಫೋಟೋ ಇಟ್ಕೊಂಡು ನಾನು ಪೂಜೆ ಮಾಡಬೇಕಾ, ಇಲ್ಲ ಜನ ಅಂತಾರೆ ಅಂತಂದ್ಬಿಟ್ಟು ನೀನು ಫೋಟೋ ಇಟ್ಕೊಳ್ದಿರ ನಾನು ಪೂಜೆ ಮಾಡ್ದಿರಾ ನಿನ್ನ ಮಠಕ್ಕೂ ಸಹ ಬರ್ದಿರ ನಾನು ಇರಬೇಕಾ? ಇದು ನೀನೇ ಉತ್ತರ ಕೊಡಬೇಕು ತಂದೆ. ನನಗೆ ಗೊಂದಲ ಆಗಿಬಿಟ್ಟಿದೆ. ಏಕೆ ಅಂತಂದರೆ ನಾನು ಜನದೆದುರುಗಡೆ ಬದುಕ್ತಾ ಇದ್ದೀನಿ ತಂದೆ, ಜನ ಅನ್ನೋ ಮಾತಿಗೆ ನನಗೆ ಕಿವಿ ಕೊಡೋಕ್ಕಾಗ್ತಿಲ್ಲ ಆಯಿತಾ? ಅವ್ರು ಅನ್ನೋ ಮಾತಿಂದ ನನ್ನ ತಲೆ ಕೆಡ್ತಿದೆ ತಂದೆ, ಹುಚ್ಚಿಡಿಯೋ ಥರ ಆಗ್ತಿದೆ. ಏಕೆ ಅಂತಂದರೆ ಒಬ್ಬರು ಇಬ್ಬರು ಅಂದರೆ ಏನಾದರೂ ಅವ್ರಿಗೆ ಉತ್ತರ ಕೊಡ್ಬೋದು, ಆದರೆ ಸಿಕ್ಕ ಸಿಕ್ತವರೆಲ್ಲ ಈ ಥರ ಮಾತಾಡ್ತಿದ್ರೆ ನನಗೆ ಬೇಜಾರಾಗುತ್ತೆ ತಂದೆ, ನೀವೇ ನೋಡ್ಕೋಬೇಕು ಇದನ್ನೆಲ್ಲ ಅಂತ ರಾಯರ ಮುಂದೆ ಕೂತ್ಕೊಂಡು ಕೈಯಲ್ಲಿ ತುಳಸಿ ಹಿಡ್ಕೊಂಡು ಭಕ್ತಿಯಿಂದ ಪೂಜೆ ಮಾಡಿ. ಹೊರಗಡೆ ತುಳಸಿ ಪಾಟ್ ಇರುತ್ತಲ್ಲ, ತುಳಸಿ ಕಟ್ಟೆ, ಅಲ್ಲಿಗೆ ದೀಪ ಹಚ್ಚಿ ದೀಪ ಹಚ್ಬಿಟ್ಟು ನೀವೇ ರಾಯರೇ ನನ್ನ ಪಾಲಿಗೆ ನೀವಿದ್ದೀರಾ ಇದ್ದೀರಾ, ನನ್ನ ಕಷ್ಟ ಸುಖ ನೋವು ನಲಿವು ನನ್ನ ಕಣ್ಣೀರಲ್ಲೂ ನೀವಿದ್ದೀರಾ, ನನಗೆ ಯಾರು ತೊಂದರೆ ಕೊಡ್ತಿದ್ದಾರೋ, ನನಗೆ ಯಾರು ಕಷ್ಟ ಕೊಡ್ತಿದ್ದಾರೋ ಅವ್ರನ್ನ ನೀವೇ ನೋಡ್ಕೊಳ್ಳಿ ಭಗವಂತ ಅಂತ ನೀವಿಷ್ಟನ್ನ ರಾಯರ ಮುಂದೆ ಕೂತ್ಕೊಂಡು ನೀವು ಹೇಳ್ಕೊಳ್ಳಿ, ಕಣ್ಣೀರು ಮುಖಾಂತರ ಹೇಳ್ಕೊಳ್ಳಿ. ರಾಯರು ಇಂಥವ್ರಿಗೆಲ್ಲ ಉತ್ತರ ರಾಯರೇ ಕೊಡ್ತಾರೆ. ನೀವೇನು ಬಾಯಿ ಬಿಟ್ಟು ಹೇಳೋದೇ ಬೇಡ, ರಾಯರೇ ಉತ್ತರ ಕೊಡ್ತಾರೆ. ಸುಮಾರು ಜನ ನಾನು ರಾಯರ ಮಠಕ್ಕೆ ಹೋದರೆ ಈ ರೀತಿ ಅಂತಾರೆ ಅಂತ ನೀವು ಹೇಳ್ತೀರಲ್ಲ, ನಿಮ್ಮ ಕಷ್ಟ ಎಲ್ಲ ರಾಯರ ಹತ್ರ ಹೇಳ್ಕೊಳ್ಳಿ, ಖಂಡಿತ ರಾಯರು ಅನುಗ್ರಹ ಮಾಡೇ ಮಾಡ್ತಾರೆ. ಅವರೇನೋ ಅಂದರು ಅಂತಂದ್ಬಿಟ್ಟು ನಿಮ್ಮ ಮಠಕ್ಕೆ ಹೋಗೋದು ಸಹ ನಿಲ್ಸೋದಿಕ್ಕೆ ಹೋಗಬೇಡಿ. ಏಕೆ ಅಂತಂದರೆ ನೀವು ಅವ್ರಿಗೋಸ್ಕರ ಹೋಗ್ತಾ ಇರಲ್ವಲ್ಲ, ನಿಮಗೋಸ್ಕರ ನೀವು ಹೋಗ್ತಾ ಇರ್ತೀರ. ರಾಯರನ್ನ ಯಾರು ಪೂಜೆ ಮಾಡಲ್ಲ, ಯಾರು ನೆನೆಸ್ಕೊಳ್ಳಲ್ಲ ಅಲ್ವಾ, ಎಲ್ಲ ನೆನೆಸ್ಕೋತಾರೆ. ಈಗ ಸುಮಾರು ಜನ ನಾವೇ ಹೇಳ್ತೀವಲ್ಲ, ರಾಯರು ಪೂಜೆ ಮಾಡಿ ನಿಮಗೆ ತುಂಬ ಕಷ್ಟ ಇದೆ, ರಾಯರು ಪೂಜೆ ಮಾಡಿ, ರಾಯರು ನಂಬಿ ನಿಮ್ಮ ಕಷ್ಟ ಎಲ್ಲ ರಾಯರ ಹತ್ರ ಹೇಳ್ಕೊಳ್ಳಿ, ಖಂಡಿತ ರಾಯರು ಅನುಗ್ರಹ ಮಾಡಲಿ ಅಂತ ನಾವು ಹೇಳ್ತೀವಿ. ಆದರೆ ಕೆಲವರು ಕೇಳ್ತಾರೆ, ನೂರಕ್ಕೆ ತೊಂಬತ್ತು ಪರ್ಸೆಂಟು ಕೇಳೋದಿಲ್ಲ, ಅದರಲ್ಲಿ ಹತ್ತು ಪರ್ಸೆಂಟ್ ಮಾತ್ರ ಕೇಳುವಂಥದ್ದು ಹೇಳ್ತಾರೆ ಸಾವಿರ ಜನ. ಈಗ ನನಗೂ ಹೇಳ್ತಾರೆ, ಏನು ಇವರು ಗುರುವಾರ ಪೂಜೆ ಮಾಡ್ತಾರೆ, ಇವ್ರ ಮನೆ ದೇವ್ರ ವಾರನ ಅದು, ಇವ್ರ ಮನೆ ದೇವ್ರು ಬಿಟ್ಬಿಟ್ಟು ಬೇರೆ ದೇವ್ರನ್ನೆಲ್ಲ ಪೂಜೆ ಮಾಡ್ತಾರಲ್ಲ, ಏನಕ್ಕೆ ಈ ಥರ ಮಾಡ್ತಾರೆ, ಏನಕ್ಕೆ ವಾರ ವಾರ ರಾಯರ ಮಠಕ್ಕೆ ಹೋಗ್ತಾರೆ ಅಂತ ನನಗೂ ಹೇಳ್ತಾರೆ. ನಾನು ಅದನ್ನೆಲ್ಲ ತಲೆಗೆ ಹಾಕ್ಕೊಳ್ಳೋದಿಲ್ಲ, ಆ ಆ ಥರ ಮಾತಾಡೋರ ಮಾತು ನನ್ನ ಕಿವಿಗೂ ಹಾಕ್ಕೊಳ್ಳೋದಿಲ್ಲ ನಾನು. ರಾಯರೇ ನನಗಲ್ಲ ಅಂತಾರದು, ನಿಮಗೆ ಅಂತಾರದು, ನಿಮಗೆ ಅವ್ರು ಅವಮಾನ ಮಾಡ್ತಾ ಇರೋದು, ನಿಮ್ಮ ಶಕ್ತಿನ ಅವರು ಪರೀಕ್ಷೆ ಮಾಡ್ತಿದ್ದಾರೆ ರಾಯರೇ, ಅಂಥವ್ರಿಗೆಲ್ಲ ನೀವೇ ಉತ್ತರ ಕೊಡಬೇಕು ಅಂತ ನಾನು ರಾಯರ ಹತ್ರ ಹೇಳ್ಕೊತೀನಿ. ನನ್ನ ಕಣ್ಣೀರು ಮುಖಾಂತರ ನಾನು ರಾಯರ ಹತ್ರ ಹೇಳ್ಕೊತೀನಿ, ನಮ್ಮ ಮನೆ ದೇವ್ರ ಹತ್ರ ಹೇಳ್ಕೊತೀನಿ. ನಮ್ಮ ಮನೆ ದೇವ್ರುಗಳು ಇದನ್ನೆಲ್ಲ ನೋಡೇ ನೋಡ್ತಾರೆ. ಏಕೆಂದರೆ ನಮ್ಮ ಮನೆ ದೇವ್ರು ಬಿಟ್ಟು ಬೇರೆ ಯಾವ ದೇವ್ರನ್ನೂ ನಾವು ಮಾಡೋಕ್ಕೋಗೋದಿಲ್ಲ. ಫಸ್ಟು ಮನೆ ದೇವ್ರು ಮಾಡಿ ರಾಯರನ್ನ ಪ್ರಪಂಚದಲ್ಲಿ ಇರೋಂಥ ಮೂಲೆ ಮೂಲೆಯಲ್ಲಿ ಇರೋಂಥ ಜನಗಳೆಲ್ಲ ಪೂಜೆ ಮಾಡ್ತಿದ್ದಾರೆ. ರಾಯರು ದೇವಸ್ಥಾನದಲ್ಲಿ, ರಾಯರು ಮಠದಲ್ಲಿ ಸಾಕಷ್ಟು ಜನ ಸಾಗರನೇ ಹರಿದು ಬರ್ತಿದೆ. ಬೇರೆ ದೇವಸ್ಥಾನಗಳಲ್ಲಿ ಅಷ್ಟು ಜನ ಸಾಗರ ಎಲ್ಲೂ ಸಹ ಇರೋದಿಲ್ಲ. ಆದರೆ ನನ್ನ ಅಪ್ಪನ ಮಠದಲ್ಲಿ ಸಾಕಷ್ಟು ಜನ ನೀರಿನಂತೆ ಹರಿದು ಬರ್ತಿರ್ತಾರೆ. ಏನಕ್ಕೋಸ್ಕರ ಅವರೆಲ್ಲ ಬರ್ತಾರೆ? ರಾಯರು ಒಳ್ಳೇದು ಮಾಡಿದ್ದಾರೆ, ರಾಯರು ಪವಾಡ ಮಾಡಿದ್ದಾರೆ, ರಾಯರು ಎಲ್ಲರ ಜೀವನದಲ್ಲೂ ಇದ್ದಾರೆ ಅನ್ನೋದಕ್ಕೋಸ್ಕರನೇ ಅಷ್ಟು ಜನ ಬರೋದು. ಸುಮ್ಮ ಸುಮ್ಮನೆ ಬೆಳಗಿನ ಜಾವನೇ ಎದ್ದು ಮೂರು ಗಂಟೆಗೆ ಎದ್ದು ಮನೆ ಕ್ಲೀನ್ ಮಾಡಿಕೊಂಡು, ಮನಸ್ಸು ಕ್ಲೀನ್ ಮಾಡಿಕೊಂಡು, ಮನೆಯಲ್ಲಿ ಪೂಜೆ ಮಾಡಿ ರಾಯರ ಮಠಕ್ಕೆ ಐದು ಗಂಟೆ ಐದೂವರೆಗೆಲ್ಲ ರಾಯರ ಮಠಕ್ಕೆ ಬಂದು ತುಪ್ಪು ದೀಪ ಬೆಳಗ್ಗೆಯಲ್ಲಿ ರಾಯರಿಗೆ ಸೇವೆ ಮಾಡ್ತಾರೆ, ಹೆಜ್ಜೆ ನಮಸ್ಕಾರ ಹಾಕ್ತಾರೆ.
ಏಕೆಂದರೆ ಅವ್ರಿಗೆ ಆರೋಗ್ಯ ಸಮಸ್ಯೆ ಇದ್ದರೂ ಸಹ ಒಂದು ಹೆಜ್ಜೆ ನಮಸ್ಕಾರ ಹಾಕ್ತಾರೆ, ಒಂದು ಹೆಜ್ಜೆ ಇಟ್ಟು ಬಗ್ಗಿ ನಮಸ್ಕಾರ ಹಾಕ್ತಾರೆ. ಏನು ಕೇಳಿ ನನಗೆ ಆರೋಗ್ಯ ಸಮಸ್ಯೆ ಇದೆ, ನಾನು ಹಾಕ್ಬಾರ್ದು ಅಂತ ಅವ್ರಿಗೂ ಅನಿಸ್ಬೋದಲ್ಲ, ಅವ್ರು ಏನಕ್ಕೋಸ್ಕರ ಹಾಕ್ತಾರೆ? ನಮ್ಗೆ ಒಳ್ಳೇದಾಗಲಿ, ಒಳ್ಳೇದು ಮಾಡಿದ್ದಾರೆ ರಾಯರು ಅನ್ನೋದಕ್ಕೋಸ್ಕರ ತಾನೇ ಅಷ್ಟು ಜನ ಅಲ್ಲಿ ಸೇವೆ ಮಾಡೋದು. ಸುಮ್ಮ ಸುಮ್ಮನೆ ಯಾರೂ ರಾಯರು ಸೇವೆ ಮಾಡೋದಿಲ್ಲ ಅನ್ನೋರು ಸಾವಿರ ಜನ ಅಂದ್ಕೊಳ್ಳಿ, ಅನ್ನೋರ ಮನ್ಸಿಗೂ ರಾಯರು ಹೋಗಬೇಕು. ನಾನು ಕೇಳ್ಕೊಳ್ಳೋದೆಷ್ಟು, ಅಪ್ಪ ರಾಯರೇ, ನಿನ್ನ ಬಗ್ಗೆ ಯಾರು ಕೇವಲವಾಗಿ ಕೆಟ್ಟದಾಗಿ ಮಾತಾಡ್ತಾರೋ ಅಂಥವ್ರ ಮನ್ಸಿಗೂ ನೀನು ಹೋಗಬೇಕು ರಾಯರೇ. ಹೋಗಿ ಅವ್ರ ಕೈಲೂ ನೀವು ಪೂಜೆ ಮಾಡಿಸ್ಕೋಬೇಕು, ಅವರು ನಿನ್ನ ಮಠಕ್ಕೆ ಬರಬೇಕು, ಅವರು ನಿನಗೆ ಸೇವೆ ಮಾಡಬೇಕು, ನೀವು ಅವ್ರಿಗೆ ಅನುಗ್ರಹ ಮಾಡಬೇಕು. ನೀವು ಮಾಡಿದ್ದಂಥ ಅನುಗ್ರಹನ ಅವರು ಹತ್ತು ಜನ ಕೈಲಿ ಹೇಳ್ಬೇಕು, ಹತ್ತು ಜನ ನೂರು ಜನ ಕೈಲಿ ಹೇಳ್ಬೇಕು, ಆ ನೂರು ಜನ ಸಾವಿರ ಜನ ಕೈಲಿ ಹೇಳ್ಕೋಬೇಕು. ಆ ರೀತಿ ಅವ್ರ ಮನಸ್ಸಿಗೆ ನೀವು ಹೋಗಿ ಅನುಗ್ರಹ ಮಾಡಿ ತಂದೆ. ನಾನು ಅಷ್ಟನ್ನೇ ಅಪ್ಪ ಕೇಳ್ಕೊಳ್ಳೋದು. ನಾನು ಅವ್ರು ಅಂದರು ಅಂತ ಅಂದ್ಬಿಟ್ಟು ನಾನು ತಿರುಗಿಸಿ ಏನು ಅನ್ನೋಕ್ಕೋಗೋದಿಲ್ಲ. ಏಕೆ ಅಂತಂದರೆ ಅವ್ರ ಗುಣ ಅದು, ಅವ್ರ ಗುಣ ಅವ್ರು ಅಂತಾರೆ, ಅವರು ಅವ್ರು ಅಂದರು ಅಂದ್ಬಿಟ್ಟು ನಾನು ತಿರುಗಿಸಿ ಅನ್ನೋದಿಲ್ಲ. ಏಕೆ ಅಂತಂದರೆ ಕಲ್ಲಲ್ಲಿ ಹೊಡೆದವ್ರಿಗೆ ಕಲ್ಲಲ್ಲೇ ಹೊಡಿಬೇಕು ಅನ್ನೋದು ಯಾವುದೇ ಇದರಲ್ಲೂ ಇಲ್ಲ ಅಲ್ವಾ? ನಾನು ಮಾತಿನಲ್ಲೂ ಸಹ ನಾನು ಉತ್ತರ ಕೊಡೋದಿಲ್ಲ. ನಾನು ಅವ್ರು ಅಂದಿದ್ನೆಲ್ಲ ನಿನ್ನ ಪಾದಕ್ಕೆ ನಾನು ಹಾಕ್ತಾಯಿದ್ದೀನಿ ಅಷ್ಟೇ. ನೀವು ಅವ್ರಿಗೆ ಅನುಗ್ರಹ ಮಾಡಬೇಕು ಅಂತ ನಾನಿಷ್ಟನ್ನ ನಿಮ್ಮ ಹತ್ರ ನಾನು ಬೇಡಿಕೆ ಇಟ್ಟಿದ್ದೀನಿ ಅಂತ ರಾಯರ ಹತ್ರ ಈ ಥರ ನೀವು ಕೇಳ್ಕೊಳ್ಳಿ. ಖಂಡಿತ ರಾಯರು ಏನೇ ಅಡ್ಡಿ ಆತಂಕ ಬಂದ್ರೂ ಅದನ್ನೆಲ್ಲ ದೂರ ಮಾಡ್ತಾರೆ, ಅಂಥವ್ರಿಗೆಲ್ಲ ಅವರೇ ಉತ್ತರ ಕೊಡ್ತಾರೆ. ಸುಮಾರು ಜನ ನಾವು ರಾಯರ ಪೂಜೆ ಮಾಡ್ತಾಯಿದ್ದೀವಿ, ರಾಯರು ಸೇವೆ ಮಾಡಿದ್ದೀವಿ, ನಮ್ಗೆ ತುಂಬ ಒಳ್ಳೆಯದಾಗಿದೆ. ರಾಯರನ್ನ ನಾನು ನೂರಕ್ಕೆ ನೂರಷ್ಟು ನಾನು ರಾಯರು ನಂಬಿಟ್ಟಿದ್ದೀನಿ. ಏಕೆ ಅಂತಂದರೆ ದೊಡ್ಡದ್ರಲ್ಲಿ ಬಂದಿದ್ದ ಕಷ್ಟನ ಇಷ್ಟದ್ರಲ್ಲಿ ನನಗೆ ಕೊಟ್ಟಿದ್ದಾರೆ ರಾಯರು. ಏಕೆಂದರೆ ನಮ್ಮ ಕಣ್ಣು ಮುಂದೆ ಎಷ್ಟೆಷ್ಟೆಲ್ಲ ಕಷ್ಟ ಇತ್ತು, ಆ ಕಷ್ಟನೆಲ್ಲ ರಾಯರು ನಂಬಿದ ಮೇಲೆ ರಾಯರು ದೂರ ಮಾಡಿದ್ದಾರೆ ಅಂತ ಸಾಕಷ್ಟು ಜನ ಹೇಳ್ತಿದ್ದಾರೆ. ಇನ್ನು ಕೆಲವು ಜನ ಬೇರೆಯವ್ರನ್ನ ನಂಬಿ ಒಂದು ದುಡ್ಡು ಒಡವೆನೆಲ್ಲ ಕೊಟ್ಟಿದ್ದಾರೆ. ನೋಡಿ, ನೀವು ಅವ್ರಿಗೆ ಒಂದು ದುಡ್ಡು ಒಡವೆ ಕೊಡೋದಕ್ಕೆ ಮುಂಚೆ ನೀವು ಒಂದು ಯೋಚನೆ ಅನ್ನೋದು ಮಾಡಿ. ಏಕೆ ಅಂತಂದರೆ ಒಬ್ಬರು ನಂಬಿ ನೀವು ದೊಡ್ಡ ಮೊತ್ತದಲ್ಲಿ ದುಡ್ಡು ಒಡವೆ ಕೊಡ್ತೀರಾ ಅಂತಂದರೆ ನೂರು ಸತಿ ಯೋಚನೆ ಮಾಡಿ. ನೀವು ದುಡ್ಡು ಒಡವೆ ಕೊಟ್ಬಿಟ್ಟು ರಾಯರ ಮುಂದೆ ಕೂತ್ಕೊಂಡು, ರಾಯರೇ ನನಗೆ ಅನುಗ್ರಹ ಮಾಡಿ, ನಾನು ವ್ರತ ಮಾಡ್ತಾಯಿದ್ದೀನಿ, ನನಗೆ ಒಳ್ಳೇದು ಮಾಡಿ ಅಂತಂದರೆ ರಾಯರದ್ದು ಏನು ಇದರಲ್ಲಿ ಏನು ಪಾಲಿದೆ ಅಂತ ಅವ್ರು ಒಳ್ಳೇದು ಮಾಡಬೇಕು ಅಲ್ವಾ? ಏಕೆ ಅಂತಂದರೆ ನಾವು ಕೊಡೋದಕ್ಕೆ ಮುಂಚೆ ಇದನ್ನೆಲ್ಲ ಯೋಚನೆ ಮಾಡಬೇಕು. ರಾಯರು ನಮಗೊಂದು ಮನಸ್ಸು ಅನ್ನೋದು ಕೊಟ್ಟಿದ್ದಾರಲ್ಲ, ಒಬ್ರಿಗೆ ಒಳ್ಳೇದು ಮಾಡಬೇಕು ಅಂತ ಅನ್ನೋದೊಂದು ಒಳ್ಳೆ ಮನಸ್ಸಿಂದ ನೀವು ಕೊಟ್ಟಿರ್ತೀರ ನೀವು. ಆದರೆ ಈಸ್ಕೊಂಡಂಥವ್ರು ಒಳ್ಳೆ ಮನಸ್ಸಿಂದ ಕೊಟ್ಟರೆ ಪರವಾಗಿಲ್ಲ, ಅವರು ಉಲ್ಟಾ ಹೊಡೆದ್ರೆ ಅವಾಗ ಏನು ಮಾಡ್ತೀರಾ ನೀವು? ದುಡ್ಡು ಒಡವೆ ಯಾರಿಗಾದರೂ ಕೊಡೋದಕ್ಕೆ ಮುಂಚೆ ನೂರು ಸತಿ ಯೋಚನೆ ಮಾಡಿ. ಏಕೆ ಅಂತಂದರೆ ನೀವು ಅವ್ರಿಗೆ ಕೊಟ್ಟುಬಿಟ್ಟು ಈಸ್ಕೊಳ್ಳೋದು ಇದೆಯಲ್ಲ, ಅದು ತುಂಬ ಅಂದರೆ ತುಂಬಾ ಕಷ್ಟ. ಈ ಕಾಲದಲ್ಲಿ ಈಸ್ಕೊಳ್ಳುವಾಗ ಬರುವಾಗಿರೋ ಅಂಥ ಮಾತುಗಳು ಕೊಡುವಾಗಿರೋದಿಲ್ಲ. ಅವಾಗ ಏನೇನೋ ಆಗುತ್ತೆ, ಏನೇನೋ ಮಾತುಗಳು ಬರ್ತವೆ, ಏನೇನೋ ಸಮಸ್ಯೆ ಅನ್ನೋದು ಬರ್ತವೆ ಅಲ್ವಾ? ನೀವು ಯಾರಿಗಾದ್ರೂ ದುಡ್ಡು ಒಡವೆ ಕೊಡೋದಕ್ಕೆ ಮುಂಚೆ ಸಾವಿರ ಸತಿ ಯೋಚನೆ ಮಾಡಿ. ಮನೇಲಿರೋರ್ನೆಲ್ಲ ಕೇಳಿಬಿಟ್ಟು ಅವ್ರ ಮುಖಾಂತರ ನೀವು ಕೊಡಿ. ಆ ಥರ ಕೊಡಬೇಕು ಅಂತ ಅನ್ನೋದಾಯಿತು ಅಂದರೆ ಅವ್ರ ಮೇಲೆ ಒಂದು ನಂಬಿಕೆ ಇರಬೇಕು. ಅವ್ರು ಕೊಡ್ತಾರೆ ಅನ್ನೋ ನಂಬಿಕೆ ಇದ್ದರೆ ಮಾತ್ರ ಕೊಡಿ ನೀವು, ಇಲ್ಲಾಂದರೆ ಖಂಡಿತ ಕೊಡೋದಕ್ಕೆ ಹೋಗಬೇಡಿ. ನೋಡಿ, ಕೊಟ್ಟು ನಿಷ್ಠುರ ಆಗೋದಕ್ಕಿಂತ ಕೊಡ್ದಿರ ನಿಷ್ಠುರ ಆಗೋದು ನೂರು ಪಟ್ಟು ಮೇಲು ಅನ್ನೋದು ನನ್ನ ಅನುಭವದ ಮಾತು. ಏಕೆಂತಂದರೆ ಒಂದು ದುಡ್ಡು ಕಾಸು ಒಡವೆ ಕೊಟ್ಬಿಟ್ಟು ಅವ್ರ ಹತ್ರ ನಾವು ಮೂರೊತ್ತು ಕೈ ಚಾಚೋದಕ್ಕಿಂತ ಕೊಡ್ದಿರ ಸುಮ್ಮನಿದ್ಬಿಡೋದೇ ಒಳ್ಳೇದಲ್ವಾ? ಕೊಟ್ಬಿಟ್ಟು ಅವ್ರ ಮನೆ ಬಾಗ್ಲಿಗೆ ನಾವು ಮೂರೊತ್ತು ಹೋಗಿ ಕೈ ಚಾಚೋದ್ಕಿಂತ ಕೊಡ್ದಿರ ನಿಷ್ಠುರ ಆಗ್ಬಿಡೋದೇ ಒಳ್ಳೇದಲ್ವಾ? ನೋಡಿ, ನಿಮ್ಗೇನಾದರೂ ದಾನ ಮಾಡಬೇಕು ಅಂತ ಅನಿಸುತ್ತಾ ಒಂದು ಐನೂರು ಸಾವಿರನ ದಾನ ಅಂತ ಕೊಟ್ಬಿಡಿ, ಆಯಿತಾ? ಆದರೆ ಈ ಥರ ಒಂದು ದುಡ್ಡು ಒಡವೆನ ಸಾಲದ ರೂಪದಲ್ಲಿ ಯಾರಿಗೂ ಅಷ್ಟೇ ಕೊಡೋದಕ್ಕೆ ಹೋಗಬೇಡಿ. ಕೊಟ್ಟರೆ ಅವರು ತಿರುಗಿಸಿ ಕೊಡುವಾಗ ತುಂಬ ಮಾತುಗಳು ಬರ್ತವೆ, ತುಂಬ ಸಮಸ್ಯೆ ಆಗುತ್ತೆ. ಇದನ್ನೆಲ್ಲ ಯೋಚನೆ ಮಾಡಿ. ನೀವು ಕೊಟ್ಬಿಟ್ಟು ರಾಯರ ಮುಂದೆ ಕೂತ್ಕೊಂಡು ನೀವು ಕಣ್ಣೀರು ಹಾಕಿದ್ರು ಏನೂ ಪ್ರಯೋಜನ ಆಗೋದಿಲ್ಲ. ಏಕೆ ಅಂತಂದರೆ ಕೊಡ್ ಇಸ್ಕೊಂಡವ್ರ ಮನಸ್ಸಲ್ಲಿ ಏನಿರುತ್ತೋ, ಅವ್ರು ಏನು ಆಲೋಚನೆ ಮಾಡ್ತಿರ್ತಾರೋ ದೇವ್ರಿಗೆ ಗೊತ್ತಿರುತ್ತೆ ಅದೆಲ್ಲ ಅಲ್ವಾ? ನಾನು ನೀವು ಯಾರಿಗಾದ್ರೂ ದುಡ್ಡು ಕೊಡೋದಕ್ಕೆ ಮುಂಚೆ ಸಾವಿರ ಸತಿ ಅಲ್ಲ, ಒಂದು ವಾರ ಒಂದು ತಿಂಗಳು ಯೋಚನೆ ಮಾಡಿ. ದಯವಿಟ್ಟು ಕೊಟ್ಟು ನಿಷ್ಠುರ ಆಗೋದನ್ನ ಕೊಡ್ದಿರೋ ನಿಷ್ಠುರ ಆಗ್ಬಿಡೋದು ತುಂಬ ಒಳ್ಳೆಯದು ಅಂತ ನನ್ನ ಅನುಭವದ ಮಾತಿಂದ ನಾನು ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ನೀವು ಕೊಟ್ಟುಬಿಟ್ಟು ಎಷ್ಟೆಲ್ಲ ನೋವು ಪಡ್ತಾ ಇದ್ದೀರಾ, ಎಷ್ಟೆಲ್ಲ ಕಣ್ಣೀರು ಹಾಕ್ತಾ ಇದ್ದೀರಾ, ಎಷ್ಟು ರಾಯರು ವ್ರತ ಮಾಡ್ತಾ ಇದ್ದೀರಾ, ಎಷ್ಟು ಉಪವಾಸ ಮಾಡ್ತಾ ಇದ್ದೀರಾ, ಕಣ್ಣೀರಲ್ಲೇ ಕೈ ತೊಳಿತಾ ಇದ್ದೀರಾ ನೀವು ಮೂರೊತ್ತುವೆ. ನನ್ನ ಸೊತ್ತು ನನಗೆ ಬಂದರೂ ಸಾಕು, ನಾನು ಕೊಟ್ಟಂಥ ಹಣ ನನಗೆ ಬಂದರೂ ಸಾಕು ಅಂತ ಮೂರೊತ್ತು ರಾಯರ ಮುಂದೆ ಕೂತ್ಕೊಂಡು ಬೇಡ್ತಾ ಇದ್ದೀರಾ. ನನ್ನ ಸೊತ್ತು ನನಗೆ ಬರಲಿಲ್ಲ ಅಂದರೆ ನನಗೆ ಸಾವನ್ನಾದರೂ ಅನುಗ್ರಹ ಮಾಡಿ ತಂದೆ ಅಂತ ನೀವು ಕೇಳ್ತಾ ಇದ್ದೀರಾ. ತಪ್ಪು, ಆ ರೀತಿಯೆಲ್ಲ ಮಾತಾಡೋದಕ್ಕೆ ಹೋಗಬೇಡಿ. ಒಂದು ಒಡವೆಗೋಸ್ಕರ ಜೀವ ಕಳ್ಕೊಳ್ಳೋ ಥರ ಮಾತಾಡೋದಕ್ಕೆ ಹೋಗಬೇಡಿ. ನಾನು ಸುಮಾರು ವೀಡಿಯೋಗಳಲ್ಲೆಲ್ಲ ಹೇಳಿದ್ದೀನಿ, ಒಂದು ಒಡವೆಗೋಸ್ಕರ ಜೀವ ಕಳ್ಕೊಳ್ಳೋ ಅಂಥ ಮಾತು ಮಾತಾಡೋದಕ್ಕೆ ಹೋಗಬೇಡಿ. ಆ ಒಡವೆ ನಿಮಗೆ ಬಂದೇ ಬರುತ್ತೆ, ರಾಯರ ಅನುಗ್ರಹ ಇದೆ, ನಿಮಗೆ ಬರುತ್ತೆ ಆ ಒಡವೆ. ಆದರೆ ಸ್ವಲ್ಪ ದಿವಸ ಕಾಯಬೇಕು. ನೀವು ವ್ರತ ಮುಗೀತಿದ್ದಂಗೆ ನನ್ನ ಒಡವೆ ನನಗೆ ಬರಲಿ ಅಂತ ನೀವು ಕೇಳ್ತೀರಾ, ಆ ಥರ ಎಲ್ಲ ಕೇಳೋದಕ್ಕೆ ಹೋಗಬೇಡಿ ನೀವು. ರಾಯರ ಅನುಗ್ರಹ ನಿಮಗಿದೆ, ರಾಯರು ಖಂಡಿತ ನಿಮ್ಮ ಒಡವೆ ನಿಮಗೆ ಕೊಡೋ ಥರ ಮಾಡೇ ಮಾಡ್ತಾರೆ, ಆಯಿತಾ? ಅವ್ರ ಮನಸ್ಸಲ್ಲಿ ಹೋಗಿ ಅವ್ರಿಗೆ ಯಾವ ರೀತಿ ಶಿಕ್ಷೆ ಕೊಡ್ತಾರೋ, ಯಾವ ರೀತಿ ಕಾಡ್ತಾರೋ, ಬೇಡ್ತಾರೋ, ಏನು ಮಾಡ್ತಾರೋ ಅದನ್ನೆಲ್ಲ ರಾಯರ್ಗೆ ಹತ್ರನೇ ಹೇಳ್ಕೊಳ್ಳಿ. ನೀವು ಏನು ಮಾಡ್ತೀರೋ ಎತ್ತೋ ನನಗೆ ಗೊತ್ತಿಲ್ಲ ರಾಯರೇ, ನಾನು ಕೊಟ್ಬಿಟ್ಟಿದ್ದೀನಿ, ಕೊಟ್ಟಿದ್ದು ತಪ್ಪಾಗಿದೆ, ನನ್ನಿಂದ ತಪ್ಪಾಗಿದೆ ತಂದೆ, ಆ ತಪ್ಪನ್ನ ನೀವು ಒಪ್ಕೊಳ್ಳಿ. ನೀವು ರಾಯರ ಮುಂದೆ ಕೂತ್ಕೊಂಡು ನಾನು ಅವ್ರಿಗೆ ಒಡವೆ ಕೊಟ್ಟು ತುಂಬ ದೊಡ್ಡ ತಪ್ಪು ಮಾಡಿದ್ದೀನಿ, ಅದು ಬರೋ ಥರ ನೀವು ಮಾಡಿ ತಂದೆ. ಇನ್ನೊಂದು ಸತಿ ಯಾರಿಗೂ ಅಷ್ಟೇ ನಾನು ಅವ್ರನ್ನ ನಂಬಿ ನಚ್ಚಿ ಒಂದು ದುಡ್ಡು ಒಡವೆ ಅನ್ನೋದು ನಾನು ಕೊಡೋದಿಲ್ಲ, ನಾನು ಕೊಟ್ಟು ತಪ್ಪು ಮಾಡಿದ್ದೀನಿ, ನಾನು ಕ್ಷಮೆನೂ ಕೇಳ್ತಾ ಇದ್ದೀನಿ ಭಗವಂತ, ನಾನು ಕೊಟ್ಟಂಥ ದುಡ್ಡು ಒಡವೆ ನನಗೆ ಬರೋ ಥರ ನೀವು ಮಾಡಿ ತಂದೆ, ಆ ಥರ ಅನುಗ್ರಹ ಮಾಡಿ ಅಂತ ರಾಯರ ಹತ್ರ ಕೇಳ್ಕೊಳ್ಳಿ. ಖಂಡಿತ ಅವ್ರ ಮನ್ಸಿಗೋಗಿ ರಾಯರು ನಿಮ್ಮ ಒಡವೆ ದುಡ್ಡು ಕೊಡಿಸೇ ಕೊಡಿಸ್ತಾರೆ. ನನ್ನ ಮಾತಿನಿಂದ ಯಾರಿಗಾದ್ರೂ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ ನನ್ನ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.